ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕ್ರೋಧಿತ ಗ್ರಹನಾಗಿರುವ ಮಂಗಳ ದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು ಇಲ್ಲಿ ಮಂಗಳದೇವನು ವರ್ಷ ಎರಡು ಸಾವಿರ ಅಕ್ಟೋಬರ್ ತಿಂಗಳಿನ ಮಟ್ಟಿಗೆ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಈ ವಿಶೇಷ ಮಂಗಳ ಮಂಗಳದೇವನು ಕರುಣಿಸಲಿರುವ ಫಲಗಳು ಯಾವುವು ಜೊತೆಗೆ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ಗ್ರಹಗಳ ಸೇನಾಧಿಪತಿ ಎಂದು ಕರೆಸಿಕೊಳ್ಳುವ ಮಂಗಳದೇವನು ಪ್ರಸ್ತುತ ಬುಧ ದೇವನ ಸ್ವಾಮಿತ್ವದ ರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು ಇಲ್ಲಿ ರಾಹುವಿನಿಂದ ಆಳಲ್ಪಡುವ ಆದ್ರ ನಕ್ಷತ್ರದಲ್ಲಿ ಗೋಚರಿಸುತ್ತಲಿದ್ದಾನೆ ಇಲ್ಲಿ ಮಂಗಳದೇವನು ಮಿಥುನ ರಾಶಿಯಲ್ಲಿ ಅಕ್ಟೋಬರ್ ತಿಂಗಳಿನ ಇಪ್ಪತ್ತನೇ ತಾರೀಕಿನವರೆಗೂ ಗೋಚರಿಸಲಿದ್ದಾನೆ ಸಾಮಾನ್ಯವಾಗಿ ಪ್ರತಿ ನಲವತ್ತೈದು ದಿನಗಳಿಗೊಮ್ಮೆ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ಮಂಗಳದೇವನು ಸೂರ್ಯ ಚಂದ್ರ ಮತ್ತು ಗುರುದೇವನೊಂದಿಗೆ ಮಿತ್ರತ್ವ ಹೊಂದಿರುವ ಗ್ರಹನಾಗಿದ್ದಾನೆ ಮೇಲಾಗಿ ಮಂಗಳ ದೇವನು ಶನಿದೇವನ ಸ್ವಾಮಿತ್ವದ ಮಕರ ರಾಶಿಯಲ್ಲಿ ಉಚ್ಚ ಪ್ರಭಾವಗಳನ್ನು ಬೀರುವ ಅದೃಷ್ಟದ ಗ್ರಹನಾಗಿದ್ದಾನೆ ವೈದಿಕ ಜ್ಯೋತಿಷ್ಯದಲ್ಲಿ ಮಂಗಳದೇವನನ್ನು ಯುದ್ಧದ ದೇವತೆ ಎಂದು ಉಲ್ಲೇಖಿಸಲಾಗಿದೆ ಅಲ್ಲದೆ ಮಂಗಳ ದೇವನನ್ನು ಸಾಹಸ ಶೌರ್ಯ ಮತ್ತು ಪರಾಕ್ರಮದ ಕಾರಕ ಗ್ರಹನೆಂದು ಸಹ ನಂಬಲಾಗಿದೆ ಹೀಗಾಗಿಯೇ ಕುಂಡಲಿಯಲ್ಲಿ ಮಂಗಳ ದೇವನು ಸದೃಢನಾಗಿರಬೇಕೆಂದು ಪ್ರತ್ಯೇಕ ಜಾತಕದವರು ಬಯಸುತ್ತಾರೆ ಯಾವ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಮಂಗಳನ ಪ್ರಭಾವ ಹೆಚ್ಚಾಗಿರುತ್ತದೆಯೋ ಅಂತಹ ಜಾತಕದವರು ಸಾಹಸಿಗಳು ಆವೇಗಿಗಳು ನೇರವಾಗಿ ಮುನ್ನುಗ್ಗುವ ಮನಸ್ಥಿತಿ ಹೊಂದಿರುತ್ತಾರೆ ಇದರ ಜತೆ ಜೊತೆಗೆ ಮಂಗಳ ಗ್ರಹವನ್ನು ಭೂಮಿ ವಾಸ್ತವಿಕ ಅವಸ್ಥೆ ತಂತ್ರಜ್ಞಾನ ಮತ್ತು ಇಂಜಿನಿಯರಿಂಗ್ನ ಕಾರಕ ಗ್ರಹವೆಂದು ಸಹ ಮಾನ್ಯತೆ ಇದೆ ಈ ಎಲ್ಲ ಕಾರಣಗಳಿಂದಾಗಿಯೇ ಮಂಗಳ ದೇವನ ಪಾತ್ರ ನಮ್ಮ ಜೀವನದ ದೃಷ್ಟಿಯಿಂದ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ ಮಂಗಳ ದೇವನನ್ನ ಭೂಮಿ ಪುತ್ರನೆಂದು ಸಹ ಉಲ್ಲೇಖಿಸಲಾಗಿದೆ ಮಂಗಳ ಶಬ್ದದ ಅರ್ಥವೇ ಶುಭವೆಂದಾಗಿದೆ ಸನಾತನ ಧರ್ಮದಲ್ಲಿ ತಿಳಿಸಿರುವ ಹಾಗೆ ಮಂಗಳ ಗ್ರಹದ ಸಂಬಂಧವು ದೇಶದ ವಿಭಿನ್ನ ಕ್ಷೇತ್ರಗಳ ವಿಭಿನ್ನ ದೇವ ದೇವತೆಗಳೊಂದಿಗೆ ಇದೆ ಎಂದು ತಿಳಿಸಲಾಗಿದೆ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಭಗವಾನ ಕಾರ್ತಿಕೇಯ ಅಂದರೆ ಮುರುಗನ ದೇವರನ್ನು ಮಂಗಳ ದೇವನೊಂದಿಗೆ ಹೋಲಿಸಲಾಗುತ್ತದೆ ಅದೇ ಉತ್ತರ ಭಾರತದಲ್ಲಿ ಆಂಜನೇಯ ಸ್ವಾಮಿಯೊಂದಿಗೆ ಮಂಗಳನನ್ನು ಹೋಲಿಸಲಾಗುತ್ತದೆ ಇದರ ಜೊತೆ ಜೊತೆಗೆ ಮಂಗಳ ಗ್ರಹವು ವ್ಯಕ್ತಿಯ ಶರೀರದ ಎಲ್ಲಾ ಅಗ್ನಿತತ್ವಗಳನ್ನು ನಿಯಂತ್ರಣ ಮಾಡುತ್ತವೆ ಎಂದು ಸಹ ಹೇಳಲಾಗಿದೆ ಅಲ್ಲದೆ ಮಂಗಳನಿಂದಾಗಿ ವ್ಯಕ್ತಿಗೆ ಜೀವನ ಶಕ್ತಿ ಶಾರೀರಿಕ ಬಲ ಸಹಜಶಕ್ತಿ ಸಮರ್ಪಣಾ ಭಾವ ಇಚ್ಛಾಶಕ್ತಿ ಏನದಾದರೂ ಸಾಧಿಸುವ ಪ್ರೇರಣೆ ಮತ್ತು ಎಂಥದ್ದೇ ಜಟಿಲ ಕಾರ್ಯವಿದ್ದರೂ ಅದನ್ನು ಸಂಪನ್ನಗೊಳಿಸುವ ವಿಶೇಷ ಶಕ್ತಿಯ ಪ್ರಾಪ್ತಿ ಉಂಟಾಗುತ್ತದೆ ಯಾವ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಮಂಗಳನ ಪ್ರಭಾವ ಹೆಚ್ಚಾಗಿರುತ್ತದೆಯೋ ಅಂತಹ ಜಾತಕದವರು ಸಾಹಸಿಗಳು ಆವೇಗಿಗಳು ನೇರವಾಗಿ ಮುನ್ನುಗ್ಗುವ ಮನಸ್ಥಿತಿ ಹೊಂದಿರುತ್ತಾರೆ ಮಂಗಳ ಗ್ರಹವನ್ನು ಭೂಮಿ ವಾಸ್ತವಿಕ ಅವಸ್ಥೆ ತಂತ್ರಜ್ಞಾನ ಮತ್ತು ಇಂಜಿನಿಯರಿಂಗ್ನ ಗ್ರಹವೆಂದು ಸಹ ಮಾನ್ಯತೆ ಇದೆ ಈ ಎಲ್ಲಾ ಕಾರಣಗಳಿಂದಾಗಿಯೇ ಮಂಗಳ ದೇವನ ಪಾತ್ರ ನಮ್ಮ ಜೀವನದ ದೃಷ್ಟಿಯಿಂದ ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ ಹೀಗಿರಬೇಕಾದರೆ ಈಗ ಸಾಹಸ ಮತ್ತು ಊರ್ಜೆಯ ಕಾರಕನಾಗಿರುವ ಮಂಗಳದೇವನು ಪ್ರಸ್ತುತ ಅಕ್ಟೋಬರ್ ತಿಂಗಳಿನ ಮಟ್ಟಿಗೆ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ ವೀಕ್ಷಕರೇ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಂಗಳದೇವನು ಸಷ್ಟಮ ಮತ್ತು ಏಕಾದಶ ಭಾವದ ಸ್ವಾಮಿಗ್ರಹನಾಗಿದ್ದಾನೆ ಇನ್ನು ಪ್ರಸ್ತುತ ಮುಂದಿನ ಒಂದು ತಿಂಗಳ ಅವಧಿಗೆ ಮಂಗಳ ದೇವನು ನಿಮ್ಮದೇ ರಾಶಿಯಲ್ಲಿ ಅಂದರೆ ನಿಮ್ಮ ಲಗ್ನ ಭಾವದಲ್ಲಿ ಸ್ಥಿತನಾಗಲಿದ್ದಾನೆ ಹೀಗಾಗಿ ಇಲ್ಲಿ ಪ್ರಸ್ತುತ ಅಕ್ಟೋಬರ್ ತಿಂಗಳಿನಲ್ಲಿ ಮಂಗಳ ದೇವನ ಲಗ್ನ ಭಾವದ ಗೋಚರ ನಿಮ್ಮ ಜೀವನದಲ್ಲಿ ಅನೇಕ ಸಕಾರಾತ್ಮಕತೆಗಳಿಗೆ ಕಾರಣವಾಗಬಹುದಾಗಿದೆ ಶೌರ್ಯ ಪರಾಕ್ರಮದ ಕಾರಕನಾಗಿರುವ ಮಂಗಳನು ನಿಮ್ಮದೇ ರಾಶಿಯಲ್ಲಿ ಗೋಚರಿಸುತ್ತಲಿರುವುದು ನಿಮ್ಮನ್ನ ಧೈರ್ಯವಂತರನ್ನಾಗಿಸಲಿದೆ ಇಲ್ಲಿ ನಿಮ್ಮ ಆತ್ಮವಿಶ್ವಾಸದಲ್ಲಿಯೂ ಸಾಕಷ್ಟು ವೃದ್ಧಿ ಉಂಟಾಗಲಿದೆ ಇದರಿಂದಾಗಿ ಇಲ್ಲಿ ನಿಮ್ಮ ಜೀವನಕ್ಕೆ ಸಂಬಂಧಿತ ಅನೇಕ ಮಹತ್ವಪೂರ್ಣ ನಿರ್ಣಯಗಳನ್ನು ನೀವು ಕೈಗೊಳ್ಳುವಲ್ಲಿ ಸಕ್ಷಮರಾಗಿ ಕಂಡು ಬರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ಯಾವುದಾದರೂ ಯೋಜನೆಯೊಂದನ್ನು ನಿಮ್ಮದಾಗಿಸಿಕೊಳ್ಳುವಲ್ಲಿ ನಿಮಗೆ ಸಮಸ್ಯೆಗಳು ಕಂಡುಬರುತ್ತಲಿದ್ದರೆ ಈಗ ಅವುಗಳು ಕೂಡ ಈ ಅವಧಿಯಲ್ಲಿ ಖಂಡಿತ ದೂರಗೊಳ್ಳಲಿವೆ ಇಲ್ಲಿ ಮಂಗಳನ ಶುಭ ದೃಷ್ಟಿಯು ನಿಮ್ಮ ಮೇಲೆ ಇರಲಿದ್ದು ಹೀಗಾಗಿ ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಸಹಕರ್ಮಿಗಳು ನಿಮಗೆ ಅತ್ಯಂತ ಸಹಕಾರಿಯಾಗಿಯೂ ವರ್ತಿಸಲಿದ್ದಾರೆ ಜತೆಗೆ ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಪ್ರದರ್ಶನವೂ ಕೂಡ ಅತ್ಯಧಿಕ ಪರಿಣಾಮಕಾರಿಯಾಗಿ ಕಂಡುಬರಲಿದೆ ಹೀಗಾಗಿ ಇಲ್ಲಿ ನಿಮಗೆ ಇತರ ಪ್ರಶಂಸೆಗಳು ಕೂಡ ಖಂಡಿತ ಲಭಿಸಲಿವೆ ಇಲ್ಲಿ ಮಂಗಳ ದೇವನು ನಿಮ್ಮ ಲಗ್ನ ಭಾವದಲ್ಲಿ ವಿರಾಜಮಾನನಾಗಿರುವುದರ ಮೂಲಕ ಇಲ್ಲಿಂದ ನಿಮ್ಮ ನವಮ ಭಾವದ ಮೇಲೂ ದೃಷ್ಟಿಯನ್ನು ನೆಡಲಿದ್ದಾನೆ ನವಮ ಭಾವವು ಭಾಗ್ಯದ ಪಿತೃವಿನ ಗುರುವಿನ ಧರ್ಮದ ಕಾರಕ ಭಾವವಾಗಿದೆ ಹೀಗಾಗಿ ಈ ಅವಧಿಯಲ್ಲಿ ನಿಮಗೆ ಮಂಗಳ ದೇವನು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಭಾಗ್ಯದ ಸಹಕಾರವನ್ನು ಸಹ ಕರುಣಿಸಲಿದ್ದಾನೆ ಇದರಿಂದಾಗಿ ಇಲ್ಲಿ ಮಿಥುನ ರಾಶಿಯ ನೌಕರಸ್ಥ ಜಾತಕದವರಿಗೆ ಪದೋನ್ನತಿ ಜತೆಗೆ ಆದಾಯದಲ್ಲಿ ವೃದ್ಧಿಯ ಯೋಗಗಳು ಕೂಡ ಲಭಿಸಲಿವೆ ಆದಾಗ್ಯೂ ಇಲ್ಲಿ ನೀವು ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಸಹಕರ್ಮಿಗಳು ಅಥವಾ ಹಿರಿಯ ಅಧಿಕಾರಿಗಳೊಂದಿಗೆ ಯಾವುದೇ ರೀತಿಯ ವಿವಾದಗಳನ್ನು ಮಾಡಿಕೊಳ್ಳಲು ಹೋಗಬಾರದು ಇಲ್ಲಿ ನೀವು ಒಂದಿಷ್ಟು ಸಂಯಮದಿಂದ ವರ್ತಿಸುವುದರೊಂದಿಗೆ ಇತರರಿಂದ ಉಂಟಾಗಬಹುದಾದ ಪ್ರಮಾದಗಳನ್ನು ಸಹ ನಿರ್ಲಕ್ಷ್ಯ ಮಾಡುವುದರೊಂದಿಗೆ ಮುನ್ನಡೆಯಬೇಕು ಒಂದೊಮ್ಮೆ ಇಲ್ಲಿ ನೀವು ಉಗ್ರತೆಯಿಂದ ವರ್ತಿಸುವುದಾದರೆ ಖಂಡಿತ ನಿಮ್ಮ ವ್ಯಕ್ತಿತ್ವವು ಸಮಾಜದಲ್ಲಿ ತಪ್ಪಾಗಿ ಬಿಂಬಿತಗೊಳ್ಳಬಹುದಾಗಿದೆ ಇನ್ನು ವೈಯಕ್ತಿಕ ಜೀವನದ ದೃಷ್ಟಿಯಿಂದಲೂ ಮಂಗಳನ ಮಹಾಗೋಚರ ನಿಮ್ಮ ಪಾಲಿಗೆ ಉತ್ತಮವಾಗಿಯೇ ಸಾಬೀತಾಗಬಹುದಾಗಿದೆ ಆದರೆ ಇಲ್ಲಿ ನೀವು ಪ್ರಾರಂಭದಿಂದಲೇ ನಿಮ್ಮ ಸ್ವಭಾವದಲ್ಲಿ ವಿಶೇಷ ನಿಯಂತ್ರಣವನ್ನು ಹೊಂದಿರಬೇಕು ಮಂಗಳನು ಕ್ರೋಧಿತ ಗ್ರಹನೆಂದು ಕರೆಸಿಕೊಳ್ಳುತ್ತಾನೆ ಹೀಗಾಗಿ ಇಲ್ಲಿ ಸಹಜವಾಗಿಯೇ ಮಂಗಳನ ಪ್ರಭಾವಗಳು ವ್ಯಕ್ತಿಯ ಕ್ರೋಧದಲ್ಲಿಯೂ ವೃದ್ಧಿಯನ್ನು ಉಂಟು ಮಾಡಲಿವೆ ಇದರಿಂದಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸಮಸ್ಯೆಗಳು ಕೂಡ ಹುಟ್ಟಿಕೊಳ್ಳಬಹುದಾದ ಸಾಧ್ಯತೆಗಳಿರುತ್ತವೆ ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ನಿಮ್ಮ ಕ್ರೋಧವನ್ನು ಖಂಡಿತ ನಿಯಂತ್ರಣದಲ್ಲಿಟ್ಟುಕೊಂಡು ಮುನ್ನಡೆಯಬೇಕು ಇಲ್ಲಿ ಪರಿಸ್ಥಿತಿಗಳು ಕೆಲ ಬಾರಿ ಹಿಂಸಕಗೊಳ್ಳಲು ಬಹುದಾಗಿವೆ ಇನ್ನು ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಮಂಗಳನ ರಾಶಿ ಪರಿವರ್ತನೆಯ ಪ್ರಭಾವಗಳು ಹೆಚ್ಚು ಕಡಿಮೆ ಉತ್ತಮವಾಗಿ ಸಾಬೀತಾಗಲಿವೆ ಇಲ್ಲಿ ವಿಶೇಷವಾಗಿ ಯಾರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ವ್ಯಾಸಂಗ ಮಾಡುತ್ತಲಿದ್ದಾರೋ ಅವರಿಗೆ ಉತ್ತಮ ಪ್ರದರ್ಶನ ಗೈಯಲು ಸಾಧ್ಯವಾಗಲಿದೆ ಜತೆ ಜತೆಗೆ ಇಲ್ಲಿ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿಯಲ್ಲಿ ತೊಡಗಿರುವರೋ ಅಥವಾ ಸರ್ಕಾರಿ ನೌಕರಿಯ ಕುರಿತಾಗಿ ಪ್ರಯತ್ನಿಸುತ್ತಲಿರುವರೋ ಅವರಿಗೂ ವಿಶೇಷ ಸಫಲತೆಯ ಪ್ರಾಪ್ತಿ ಉಂಟಾಗಬಹುದಾಗಿದೆ ಇನ್ನು ಈ ಅವಧಿಯಲ್ಲಿ ಕೆಲ ಜಾತಕದವರು ತಮಗಿಂತಲೂ ಕಿರಿಯರೊಂದಿಗೆ ಏನಾದರೊಂದು ವಿವಾದಗಳನ್ನು ಮಾಡಿಕೊಳ್ಳುವಂತೆಯೂ ಕಂಡುಬರಲಿದ್ದಾರೆ ಈ ಕಾರಣದಿಂದಾಗಿ ಇಲ್ಲಿ ನೀವು ಮಾನಸಿಕ ಒತ್ತಡಕ್ಕೂ ಸಿಲುಕೊಳ್ಳುವ ಸಾಧ್ಯತೆಯ ಜೊತೆಗೆ ದುಃಖಿತಗೊಳ್ಳಲು ಬಹುದಾಗಿದೆ ಹೀಗಾಗಿ ಇಲ್ಲಿ ನೀವು ಪರಿಸ್ಥಿತಿಯನ್ನು ಉತ್ತಮಗೊಳಿಸಲು ಜತೆಗೆ ಸಂಬಂಧಗಳಲ್ಲಿ ಮಧುರತೆಯನ್ನು ಕಾಯ್ದುಕೊಳ್ಳಲು ಹೆಚ್ಚು ಧೈರ್ಯದಿಂದಲೂ ಹಾಗೆ ಹಾಗೆ ಶಾಂತವಾಗಿಯೂ ನಡೆದುಕೊಳ್ಳಬೇಕು ಜೊತೆಗೆ ಇಲ್ಲಿ ನೀವು ಬೇರೆಯವರ ಮಾತುಗಳನ್ನು ಹೆಚ್ಚು ಶಾಂತವಾಗಿ ಅರಿತುಕೊಳ್ಳುವುದರ ಜೊತೆಗೆ ನಿಮ್ಮ ಮಾತುಗಳನ್ನು ಸಹ ಉತ್ತಮ ರೀತಿಯಲ್ಲಿ ತಿಳಿಯಪಡಿಸಬೇಕು ಇಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ಉತ್ತಮ ಫಲಗಳು ಲಭಿಸಲಿವೆ ಆದರೆ ಇಲ್ಲಿಯೂ ಕೂಡ ನೀವು ಸಂಬಂಧಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಬೇಕು ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಅಹಂಭಾವದ ಸ್ವಭಾವವನ್ನು ದೂರಗೊಳಿಸಬೇಕು ಇಲ್ಲಿ ನಾನು ನನ್ನಿಂದಲೇ ಅನ್ನೋ ಅಹಂಭಾವ ಖಂಡಿತ ಸಂಬಂಧಗಳಲ್ಲಿ ವಿರಸಗಳನ್ನು ಕರುಣಿಸಲಿದೆ ಇಲ್ಲಿ ನೀವು ಎಲ್ಲರನ್ನು ಒಟ್ಟಿಗೆ ಕೊಂಡೊಯ್ಯುವ ಪ್ರಯತ್ನ ಮಾಡಬೇಕು ಕೆಲ ಕಡೆಗಳಲ್ಲಿ ನೀವು ತಗ್ಗಿ ಬಗ್ಗಿ ನಡೆಯಲು ಬೇಕಾಗುತ್ತದೆ ಇಂತಹ ಸಂದರ್ಭದಲ್ಲಿ ಪರಿಸ್ಥಿತಿಗನುಗುಣವಾಗಿ ನಡೆದುಕೊಳ್ಳಬೇಕು ಇಲ್ಲಿ ಸಂಗಾತಿಯ ಕಡೆಯಿಂದ ತಪ್ಪುಗಳಾದರೆ ಅವುಗಳನ್ನು ನಿರ್ಲಕ್ಷ್ಯ ಮಾಡಬೇಕು ಅವರನ್ನ ಆಪ್ತ ರೀತಿಯಲ್ಲಿ ತಿಳಿ ಹೇಳುವ ಕಾರ್ಯ ಮಾಡಬೇಕು ಇದರಿಂದಾಗಿ ಇಲ್ಲಿ ನಿಮ್ಮ ಪ್ರೇಮ ಜೀವನ ಮತ್ತು ದಾಂಪತ್ಯ ಜೀವನದಲ್ಲಿ ವಿಶೇಷ ಮಧುರತೆ ಕಂಡುಬರಲಿದೆ ಇದರ ಜತೆ ಜೊತೆಗೆ ಇಲ್ಲಿ ಕೆಲ ಜಾತಕದವರು ಹಣಕಾಸಿನ ಖರ್ಚುಗಳ ಮೇಲೆ ನಿಯಂತ್ರಣ ಕಳೆದುಕೊಳ್ಳುವಂತೆಯೂ ಕಂಡುಬರಬಹುದಾಗಿದ್ದು ಅಂತಹ ಜಾತಕದವರು ಹಣಕಾಸಿನ ನಿರ್ವಹಣೆ ಉತ್ತಮ ರೀತಿಯಲ್ಲಿ ಮಾಡಬೇಕಾಗುವುದು ಇನ್ನು ಮಂಗಳನ ಮಹಾ ಗೋಚರದ ಕಾರಣದಿಂದಾಗಿ ಇಲ್ಲಿ ನಿಮ್ಮ ಆರೋಗ್ಯದಲ್ಲಿ ಕೆಲ ಕಡೆಗಳಲ್ಲಿ ಕೊಂಚ ವ್ಯತ್ಯಯವೂ ಕೂಡ ಉಂಟಾಗಲಿದೆ ಅಂದರೆ ಇಲ್ಲಿ ನಿಮ್ಮ ನಿರ್ಲಕ್ಷ್ಯವು ನಿಮಗೆ ಅನಾರೋಗ್ಯ ಸಮಸ್ಯೆಗಳನ್ನು ಕರುಣಿಸಬಹುದಾಗಿದೆ ಇಲ್ಲಿ ನಿಮ್ಮ ಕ್ರೋಧದಲ್ಲಿ ಉಂಟಾಗಲಿರುವ ಹೆಚ್ಚಳದಿಂದಾಗಿ ಮಾನಸಿಕ ಒತ್ತಡ ಸ್ಥಿತಿ ನಿಮ್ಮನ್ನ ಬಾಧಿಸಬಹುದಾಗಿದೆ ಜತೆಗೆ ದೈಹಿಕವಾಗಿಯೂ ಬಳಲಿಕೆಯ ಅನುಭೂತಿ ಉಂಟಾಗಲಿದೆ ಹೀಗಾಗಿ ಇಲ್ಲಿ ನೀವು ನಿಮ್ಮ ದಿನಚರಿಯಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಕೈಗೊಳ್ಳುವುದರ ಜೊತೆಗೆ ನಿತ್ಯ ಜೀವನದಲ್ಲಿ ಯೋಗ ಧ್ಯಾನದಂತಹ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳಬೇಕು ಒಟ್ಟಾರೆಯಾಗಿ ಇಲ್ಲಿ ಮಂಗಳದೇವನ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿರಲಿದ್ದರೂ ಕೂಡ ಕೆಲ ಕಡೆಗಳಲ್ಲಿ ಮಾತ್ರ ಜಾಗ್ರತೆ ಹೊಂದಿರಬೇಕಾಗಿ ಬರಲಿದೆ ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಮಂಗಳವಾರದ ದಿನದಂದು ತಪ್ಪದೇ ಕೆಂಪು ಪುಷ್ಪಗಳಿಂದ ಆಂಜನೇಯ ಸ್ವಾಮಿಯನ್ನ ಪೂಜಿಸುವುದು ಹಾಗೆ ಮಂಗಳವಾರದ ದಿನದಂದು ಚೆನ್ನಂಗಿಯ ಬೆಳೆಯನ್ನ ದಾನವಾಗಿ ನೀಡುವುದು ಮಾಡಬೇಕು ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಬಾಧಿಸಬಹುದಾದ ಬಹುತೇಕ ಸಮಸ್ಯೆಗಳು ಖಂಡಿತ ದೂರಗೊಳ್ಳಲಿವೆ ವೀಕ್ಷಕರೇ ಮಂಗಳನ ಮಹಾಗೋಚರದ ವಿಶೇಷ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೊತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ